ಹ್ಞೂ, ಎಷ್ಟು ಬೇಕಂತೆ ತೋಳು?
ಏನಂತ ಹೇಳ್ಬೇಕು?
ಮಾತಾಡು, ಏನಾಗಲ್ಲ, ಮಾತಾಡು.
ಹನ್ನೊಂದು.
ತೋಳಿನ ಉದ್ದ ಹತ್ತು ಬೇಕಾ? ಹೇಳ್ಕೊಂಡು ಹೇಳ್ಕೊಂಡು ಮಾಡಂಗೇನೆ.
ಬ್ಲೌಸಿನ ಉದ್ದ ಹತ್ತು.
ಐ, ತೋಳಿನ ಉದ್ದ ಹತ್ತು. ಸರಿ, ಹತ್ತು. ಅದಕ್ಕೆ ಒಂದು ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಂಡಿದ್ಯಾ?
ಹಾಂ, ಹನ್ನೊಂದು.
ಇದು ಹೇಳಿ. ಹಾಂ, ಒಂದು ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಂಡಿದ್ಯಾ? ಸರಿ. ಡೌನಿಂಗ್ ಎಷ್ಟು ತೆಗ್ದಿದ್ಯಾ?
ಮೂರುವರೆ.
ಮೂರುವರೆ ತಗೊಂಡಿದ್ಯಾ? ಹ್ಞೂ ಸರಿ. ಅವ್ರದ್ದು ಆರ್ಮೋಲ್ ರೌಂಡಿಂಗ್ ಎಷ್ಟೈತೆ?
ಎಂಟು.
ಎಂಟಕ್ಕೆ ಮಾರ್ಕ್ ಹಾಕಿದ್ಯಾ? ಸರಿ.
ಇದು ಆರು.
ಈಗ ಆರು ಐತಾ? ಆರಕ್ಕೆ ಎಲ್ಲಿಗೆ ಮಾಡ್ಬೇಕು? ಹಾಫ್ ಇಂಚ್ ಬಿಡ್ತಾನೆ ಮೇಲ್ಗಡೆಗೆ ಮಾಡ್ಬೇಕು. ಸ್ಟಿಚಿಂಗ್ ಮಾರ್ಜಿನ್ಗೆ ಹೋಗುತ್ತಲ್ಲಮ್ಮ. ಇನ್ನೊಂದು ಇನ್ನೊಂಚು ಅಲ್ಲಿಗೆ ಮಾಡು. ಆರು ಇಂಚ್ಗೆ ಹಾಫ್ ಇಂಚಿಗೆ ಮಾರ್ಕ್ ಹಾಕ್ಬಿಟ್ಟು ಅಲ್ಲಿಗೆ ತಾನೇ ಸ್ಟಿಚಿಂಗ್ ಬರೋದು. ಹಾಕು.
ಎಂಟು ಬೇಕು.
ಹ್ಞೂ, ಲೈನ್ ಹೇಳಿ. ಹ್ಞೂ, ಈಗ ಕಟ್ ಮಾಡು, ಕ್ಲೀನಾಗಿ ಕಟ್ ಮಾಡು. ತೋಳು ತೋ ಹ್ಞೂ ಅದಕ್ಕೆ ಅಟ್ಯಾಚ್ ಮಾಡು, ತೋಳಿಗೆ ಅಟ್ಯಾಚ್ ಮಾಡು. ಸರಿ, ಎತ್ತಿಡು. ಈಗ ಓಪನ್ ಮಾಡ್ಕೊ ಬ್ಲೌಸ್ ಪೀಸನ್ನು. ಏನು ಇರುತ್ತೋ ಅದನ್ನು ಫುಲ್ಲು ಓಪನ್ ಮಾಡ್ಕೊ. ಇದು ನನ್ನ ಸ್ಟೂಡೆಂಟ್ ಕಟ್ ಮಾಡ್ತಾ ಇರೋದು ವನಿತಾ. ಅವಳು ಕಸ್ಟಮರ್ ಕಸ್ಟಮರ್ ಬ್ಲೌಸ್ ಅಮ್ಮ ಇದು. ಹಾಂ ಸರಿ, ಕಟ್ ಮಾಡು. ಈಗ ಫೋ ಈಗ ಬ್ಲೌಸ್ ತಗೋ. ಬ್ಲೌಸಲ್ಲಿ ರಿಂಗ್ ಕಡೆ ತಗೊಬೇಕು. ರಿಂಗ್ ಕಡೆ ತಗೊಂಡು ಎದೆ ಸುತ್ತಳತೆ. ಈಗ ರಿಂಗ್ ಎಲ್ಲೈತೆ ಸುಕನ್ಯಾರೇ? ಮೂರು ಇಟ್ಕೊಳ್ಳಿ. ಮೂರಕ್ಕೊಂದು ಲೈನ್ ಹೇಳಿರಿ. ಹಾಕಿ ಮೂರಕ್ಕೊಂದು ಲೈನು. ಸರ್
ಸುಕನ್ಯಾ ಬೇಜಾನ್
ಹತ್ತುವರೆ.
ಹತ್ತುವರೆ ಆಯ್ತಮ್ಮ. ಸರಿ, ಹಾಫ್ ಇಂಚ್ ಲೂಸಿಂಗ್ ಇಟ್ಬಿಟ್ಟು ಹನ್ನೊಂದು ಇಂಚಿಗೆ ಒಂದು ಮಾರ್ಕ್ ಹಾಕು. ಬ್ಯಾಕಲ್ಲಿ ಹತ್ತುವರೆ ಇದ್ದರೆ ಹಾಫ್ ಇಂಚ್ ಕಡಿಮೆ ಮಾಡ್ಕೊಬೇಕು. ಎದೆ ಸುತ್ತಳತೆಗಿಂತ ಹಾಫ್ ಇಂಚ್ ಕಡಿಮೆ ಮಾಡಬೇಕು. ಹತ್ತು ಇಂಚು ಪ್ಲಸ್ ಟೂ ಇಂಚಸ್ಸು ಮಾರ್ಜಿನ್ಗೋಸ್ಕರ. ಹ್ಞೂ, ಇಟ್ಕೋ. ಈಗ ಹತ್ತು ಇಂಚ್ ಇಡು ಫಸ್ಟು. ಹತ್ತು ಇಂಚು ಒಂದು ಮಾರ್ಕ್ ಹಾಕು. ಫಸ್ಟು ನಾವು ಎಷ್ಟಿರುತ್ತೋ ಅಷ್ಟನ್ನು ಕರೆಕ್ಟಾಗಿ ಮಾರ್ಕ್ ಹಾಕ್ಕೊಬೇಕು. ಆಮೇಲೆ ಎರಡು ಇಂಚಿಗೆ ಮತ್ತೆ ಒಂದು ಮಾರ್ಕ್ ಹಾಕು, ಎರಡು ಇಂಚು ಮಾರ್ಜಿನ್ಗೆ. ಅದು ಅದೇ ಬಿಡ್ತೀವಲ್ವ ಸೈ ಸೈಡಲ್ಲಿ ಸ್ಟಿಚ್ಚು, ಮೂರು ಸ್ಟಿಚ್ಚಿಗೆ ಅದಕ್ಕೆ. ಈಗ ಬ್ಲೌಸ್ ಉದ್ದ ತಗೋ. ಇಷ್ಟು ಮಾರ್ಕ್ ಆದಮೇಲೆ ಏನು ಮಾಡಬೇಕು ನಾವು? ಅದನ್ನು ಕರೆಕ್ಟಾಗಿ ಲೈನ್ಗಳು ಎಳ್ಕೊಬೇಕು ನಾವು. ಲೈನ್ ಎಳ್ಕೊ ಹಂಗೆ. ನಿಮ್ಮದು ಇದೆಷ್ಟೈತೆ ನೋಡಿ, ಹಾಕಿ ಆರ್ಮೋಲು. ಹ್ಞೂ, ಹಾಕಿ.
ಉದ್ದ ಎಷ್ಟೈತೆ ನೋಡಮ್ಮ, ಬ್ಲೌಸ್ ಉದ್ದ ಕರೆಕ್ಟಾಗಿ ಎಳೆದು ನೋಡ್ಕೊಬೇಕು. ಆ ಸ್ಟಿಚ್ ಏನಿರುತ್ತೆ ಹಂಗೆ ಎಳೆದು ನೋಡ್ಕೊ ನೋಡಿ, ಇನ್ನೊಂದು ಸ್ವಲ್ಪ ಬಂತು. ಹದಿನಾಲ್ಕು ಇಂಚ್ ಐತಲ್ವ ಕರೆಕ್ಟಾಗಿ. ಬ್ಲೌ ಬ್ಲೌಸ್ ಉದ್ದ ಹದಿನಾಲ್ಕಾ?
ಹದಿನಾಲ್ಕು ಕಾಲು.
ಇಲ್ಲ, ನೀನು ಅಲ್ಲಲ್ಲ, ಸ್ಟಿಚ್ ಇರುತ್ತಲ್ಲಮ್ಮ ಅಲ್ಲಿ ನೋಡ್ಕೊಳ್ಳೋ. ಸೆಂಟ್ರಲ್ ಹಾಂ ಅಲ್ಲಿ ನೋಡ್ಕೊಬೇಕು. ಎಳಿ ಒಂಚೂರು. ಹದಿನಾಲ್ಕು ಐತಲ್ಲ, ಹದಿನಾಲ್ಕು ಇಡು. ಹದಿನಾಲ್ಕು ಪ್ಲಸ್ ಒಂದು ಇಂಚು ಹದಿನೈದು ಇಂಚ್ಗೆ ಇಟ್ಕೊಬೇಕು. ಏನು ಬ್ಲೌಸ್ ಲೆಂತ್ ಇರುತ್ತೋ ಅದಕ್ಕೆ ಒಂದು ಇಂಚನ್ನು ಆ್ಯಡ್ ಮಾಡ್ಕೊಬೇಕು, ಸರಿನಾ? ಒಂದು ಲೈನ್ ಎಳ್ಕೊ ಈಗ. ಎರಡು ಒಂದೇ ಸಲ ಕಟ್ ಮಾಡ್ತೀವಿ ಉಷಾ.
ಕೇಳು.
ಹ್ಞೂ ಈಗ ಹಾಕು, ಎರಡೂ ಸೇಮ್ ಫೋಲ್ಡ್ ಮಾಡ್ಕೊ, ಎರಡು ಒಂದೇ ಅಳತೆ ತಾನೇ? ಹ್ಞೂ ಹಾಕು ಈಗ.
ಆಂಟಿ ಈ ಥರ
ನೋಡಿ, ಈ ಡಿಸೈನ್ ಬೇಕಂತೆ, ಈ ಡಿಸೈನ್ ಕಟ್ ಮಾಡ್ತೀವಿ ಈಗ. Front normal, back boat neck ತಗೋ. ಈಗ ಹಂಗಾದರೆ ಅದು ಅಷ್ಟಕ್ಕೆಲ್ಲ ನಾವು ಸೆವೆನ್ ಆ್ಯಂಡ್ ಹಾಫ್ಗೆ ಇಟ್ಕೊ. ನೆಕ್ಕು ಮತ್ತು ಶೋಲ್ಡರ್ ಸೆವೆ ಏಳುವರೆಗೆ ಇಟ್ಕೊ, ಏಳುವರೆ, ಸರಿನಾ? ಅಲ್ಲಿ ನೆಕ್ಕಿಗೆ ಅಂತ ನಾವು ಕ್ಯಾನ್ವಾಸನ್ನು ಕಟ್ ಮಾಡ್ಕೊತೀವಿ, ಏನು ಬೇಡ ಅಷ್ಟೇ. ಈಗ ಆರ್ಮೋಲ್ ಬಂದು ಸೆವೆನ್ ಇಂಚಸ್ ಇಟ್ಕೊ, ಆರ್ಮೋಲು ಕೂಡ ಸೆವೆನ್ ಇಂಚಸ್ ಇಟ್ಕೊಬೇಕು ನಾವು. ಒಂದು ಬಾಕ್ಸ್ ಮಾಡೋದನ್ನು ನೀಟಾಗಿ ಒಂದು ಬಾಕ್ಸ್ ಮಾಡು.
ಮತ್ತೆ ಇಲ್ಲಿ ಮಾರ್ಕಿಂಗ್ ಸ್ವಲ್ಪ ನೋಡು, ಅದೇ ಕಾಣಿಲ್ಲ.
ಏನಮ್ಮ ಮಾರ್ಕಿಂಗಾ?
ವೈಟದಿತ್ತಲ್ಲ ನಿಂದು ಅದೆಲ್ಲ.
ಇಲ್ಲ ಐತಲ್ಲ, ಇಲ್ಲೆಲ್ಲೋ ಇರಬೇಕು ನೋಡು.
ಅಲ್ಲ ಇವಳು ತಾನು ನಿಂದು ವೈಟದಿತ್ತಲ್ಲ ಇಲ್ಲ.
ಮಿಷಿನ್ ಮೇಲೆ ಐತೆ ನೋಡಮ್ಮ, ತಗೊಳಮ್ಮ. ಯಾಕೆ ಮಾಡು, ಲೈನ್ ಹೇಳಿ. ಹ್ಞೂ ಕಟ್ ಮಾಡಿ ನೀವು. ನೋಡಿ, ಸವಿತಾ ಅವರು ಕಟ್ ಮಾಡ್ತಾವ್ರೆ, ಮಾರ್ಕ್ ಹಾಕ್ಬಿಟ್ಟು ಕಟ್ ಮಾಡ್ತಾ ಇದ್ದಾರೆ. ಹತ್ತು ಒಂಬತ್ತುವರೆ ತಗೊಳ್ಳಿ ಹಂಗಾದ್ರೆ. ಹ್ಞೂ ಹೇಳಪ್ಪ, ಮಾಡ್ದ ಆರ್ಮೋಲು? ಹಾಫ್ ಇಂಚು ಡೌನಿಂಗ್ ಕೊಡು, ಹಾಫ್ ಇಂಚು ಡೌನಿಂಗ್ ಕೊಡಪ್ಪ. ಹಾಫ್ ಇಂಚ್ ಸ್ಲೋಪ್ ಕೊಡು. ಎಲ್ಲ ಹಾಕಿದ್ಯಾ? ಹಾಫ್ ಇಂಚು ಟೇಪ್ ಎಲ್ಲ, ಟೇಪ್ ತಗೋ, ಹಾಫ್ ಇಂಚು ಸ್ಲೋಪ್ ಕೊಡು. ಬ್ಲೌಸ್ ಉದ್ದ ಪ್ಲಸ್ ಒಂದು ಇಂಚ್ ಎಕ್ಸ್ಟ್ರಾ ತಗೊಳ್ರಿ ಸವಿತಾ ಅವರೇ. ಹಾಫ್ ಇಂಚ್ ಸ್ಲೋಪ್ ಕೊಡಮ್ಮ. ಸ್ಲೋಪ್ ಕೊಡೋದಕ್ಕೆ ನೋಡಿ ಇಲ್ಲಿಂದನೇ ಕೊಡಬಾರ್ದು ಸ್ಲೋಪು, ಸ್ಟಾರ್ಟಿಂಗಿಂದ ಸ್ಲೋಪ್ ಕೊಡಬೇಕು. ಅವಾಗ ನಿಮಗೆ ಶೋಲ್ಡರ್ ಹತ್ರ ಟೈಟ್ ಆಗಿರುತ್ತೆ, ಲೂಸ್ ಅಂತ ಅನಿಸ್ತಿರಲ್ಲ, ಆ ಫೀಲ್ ಆಗಲ್ಲ. ನೋಡಿ ಆ ಆ ರೂಲ್ಸನ್ನು ಫಾಲೋ ಮಾಡಿ. ಅವಾಗೇನಾಗುತ್ತೆ ನಮಗೆ, ಕೆಲವೊಂದ್ಸಲ ಶೋಲ್ಡರ್ ಹತ್ರ ಲೂಸ್ ಲೂಸ್ ಬರ್ತಾ ಇರುತ್ತಲ್ಲ, ಆ ಥರ ಎಲ್ಲ ಬರಲ್ಲ. ಈ ತ ಈ ರೂಲ್ಸನ್ನು ಫಾಲೋ ಮಾಡಿ. ಈಗ ಬ್ಲೌಸ್ ಅಲ್ಲಿ ಕೂಡ ಬ ಇದು ನಮ್ಮ ಅಲ್ಲಮ್ಮ, ಇದನ್ನ ಹಾಕು ಫಸ್ಟು. ಏನು ಹಾಕಬೇಕು? ಅಲ್ಲಿಂದ ಟೇಪ್ ಹಿಡ್ಕೊ, ಟೇಪ್ ಹಿಡಿ. ಎಲ್ಲಿಗೆ ಕರೆಕ್ಟಾಗೈತೆ ಅಲ್ಲ ಕಣೋ.
ಇಲ್ಲಿಂದ ಇಲ್ಲಿಗೆ ಟೇಪನ್ನು ಇಟ್ಕೋ, ಮಧ್ಯಕ್ಕೆ ಫೋಲ್ಡ್ ಮಾಡು. ಟೇಪನ್ನು ಮಧ್ಯಕ್ಕೆ ಫೋಲ್ಡ್ ಮಾಡು, ಅಲ್ಲಿಗೆ ಇಟ್ಕೊಂಡು ಮಧ್ಯಕ್ಕೆ ಫೋಲ್ಡ್ ಮಾಡು. ಆ ಮಧ್ಯಕ್ಕೆ ಫೋಲ್ಡ್ ಮಾಡಿರೋದಕ್ಕೆ ಒಂದು ಒಂದು ಮಾರ್ಕ್ ಹಾಕೋ. ಹ್ಞೂ, ಆ ಈ ಕಡೆಗೆ ಇನ್ನು ಈ ಕಡೆಗೆ ತಗೊಬೋದು, ಇಲ್ಲಾಂದ್ರೆ ಆ ಕಡೆಗೆ ಹಾಫ್ ಇಂಚು ಆ ಕಡೆಗೆ ಹಾಫ್ ಇಂಚು ತಗೋ. ಎರಡೂ ಸೈಡಲ್ಲೂ ಹಾಫ್ ಹಾಫ್ ಇಂಚು ಮಾರ್ಕ್ ಹಾಕೋ. ಆ ಹೈಟ್ ಬಂದು ಟೋಟಲ್ ಒಂದು ಇಂಚು, ಗೊತ್ತಾಯ್ತಾ? ಒಂದು ಇಂಚು ನಾವು ಇದನ್ನು ಮಾಡಬೇಕು, ಆಯ್ತಲ್ವಾ? ಈಗ ಹೈಟ್ ಬಂದು ಫೋರ್ ಇಂಚಸ್ಗೆ ಮಾಡ್ಕೊ, ಮೂರುವರೆ ನಮಗೆ ರೆಡಿ ಸಿಗುತ್ತೆ, ಆಯಿತಾ? ನಾಲ್ಕು ಇಂಚಿಗೆ ಒಂದು ಇದನ್ನ ಹಾಕೋ.
ಮೇಡಮ್, ಇದು ಸರಿ ಹೋಗ್ಲಿವ ಎರಡೂನು?
ಎಲ್ಲ ತೋಳಿಂದು ಶೇಪು ಯಾಕೆ ಹಿಂಗಾಗ್ತಾ ಇದೆಯಾ ನಂಗೆ ಅಷ್ಟೇ ಹೇಳ್ಬಿಡು.
ಅದು ಹಿಂಗೆ ಆಗ್ತೈತೆ.
ಹ್ಞೂ, ಹಂಗಾಗ್ತೆ. ಆಮೇಲೆ
ಅದಕ್ಕೆ ಇದು ಸರಿ ಆಯ್ತಾ, ಇದು ಸರಿ ಆಯ್ತಾ ಅಂತ ಕೇಳಿ.
ಕೆಳಗಡೆದೇ ಸರಿ ಐತೆ, ಮೇಲ್ಗಡೆದಲ್ಲ. ಹಂಗೆ ಈಗ ಕಟ್ ಮಾಡೋದನ್ನ ಪರವಾಗಿಲ್ಲ, ಕಟ್ ಮಾಡು, ನೀಟಾಗೈತೆ, ಆಯಿತಾ? ನೀನು ಕಟ್ ಮಾಡಿ ಈಗ. ಮತ್ತು ಸ್ಲೋಪು ಸ್ಲೋಪ್ ಕೊಡಮ್ಮ, ಹಾಫ್ ಇಂಚ್ ಈ ಕಡೆ ಸ್ಲೋಪ್ ಕೊಡು. ನೋಡಿ ಈಗ ಉಷಾ ಎರಡು ಎರಡು ಬ್ಲೌಸು ಒಂದೇ ಅಳತೆ ಕೊಟ್ಟಿರೋದ್ರಿಂದ ಒಂದು ಒಂದೇ ಅಳತೆಗೆ ಇದು ಮಾಡಿಕೊಂಡು ಕಟಿಂಗ್ ಮಾಡ್ತಾ ಇದ್ದೆ. ಉಷಾ ನೋಡಿ ಏನಾಯಿತು ಗೊತ್ತಾ, ಏನು ಮಿಸ್ಟೇಕ್ ಆಗಿರ್ಬೋದು ಅಬ್ಸರ್ವ್ ಮಾಡಿ. ಮೇಲ್ಗಡೆ ಚೂಪುಗಾಯ್ತು ನೋಡು, ಮೇಲ್ಗಡೆ ಸ್ಟಾರ್ಟಿಂಗ್ನಲ್ಲಿ ಚೂಪು ಅನಿಸ್ತು ನೋಡು, ಸ್ವಲ್ಪ ಇದನ್ನು ಕೊಡು, ಜಾಸ್ತಿ ಚೂಪ್ ಅಲ್ಲಿ ಹಂಗೆ. ಹ್ಞೂ ಸರಿ ಹೋಯ್ತು ಬಿಡಿ, ಈಗ ಈಗ ಕರೆಕ್ಟಾಗಾಯ್ತು. ಹಾಂ ಮಾಡು, ಕಟ್ ಮಾಡಮ್ಮ ನೀನು, ನೀನು ಮಾಡಮ್ಮ ಕಟ್ಟಿಂಗು. ಇಲ್ಲ ಹಾಫ್ ಇಂಚ್ ಸ್ಲೋಪ್ ಕೊಟ್ಟ ನೀನು. ಹ್ಞೂ ಸರಿ ಮಾಡು. ನೋಡಿ ಪದ್ದು ನೋಟ್ಸ್ ಮಾಡ್ಕೊತಾ ಇದ್ದಾಳೆ. ಇಟ್ಕೊಳ್ಳಿ ನೀವು ಒಂಬತ್ತು ಒಂಬತ್ತುವರೆವರೆಗೂ ಇಟ್ಕೊಳ್ಳಿ, ತೊಂದರೆ ಇಲ್ಲ. ಜಾಸ್ತಿ ಒಳಗೆ ತಗೊಂಬೇಡ, ಈಚೆ ಕಡೆ ಮಾರ್ಕಿಂಗ್ ಕಾಣಿಸ್ತಾ ಇರಲಿ ಈಚೆ ಕಡೆ. ಏನು ಮಾಡ್ದಮ್ಮ? ಸರಿ ಬಂದೇ ಇರು. ಒಂಬತ್ತುವರೆ ಇಟ್ಕೊಳ್ಳಿ ನೀವು ಬ್ಯಾಕ್ ಡೀಪು ನಿಂದಾಯ್ತಮ್ಮ. ನೋಡಿ ಫಸ್ಟ್ ಟೈಮ್ ಫಸ್ಟ್ ಟೈಮ್ ಬ್ಲೌಸ್ಗೆ ಥ್ರೆಡ್ ಪೈಪಿಂಗ್ ಕಲಿತಾ ಇರೋದು. ನೆನ್ನೆ ಕಲ್ತಿದ್ದು ಅಲ್ಲನಮ್ಮ, ನೆನ್ನೆ ನೆನ್ನೆ ಎಳಿಸ್ಕೊಂಡಿದ್ದು, ಇವತ್ತು ಹೊಲಿತಿರೋದು. ಯಾವ ಕಡೆ ಕೂರ್ತಾ ಐತೆ ನೋಡ್ಕೊಂಡ, ಈ ಕಡೆ ಕೂರ್ತಾ ಐತಾ ಥ್ರೆಡ್ ಪೈಪಿಂಗ್ ಥ್ರೆಡ್ಡು?
ನಿಮ್ಮ ಹತ್ರ ಆಯ್ತಾ?
ಸರಿ ಮಾಡು, ಹೊಲಿ.
ಇಲ್ಲಿ ನೋಡ್ತಾ ಇರ್ಬೋದು, ನಾವು ಹಾಫ್ ಇಂಚ್ ಅಷ್ಟಕ್ಕೆ ನೀಟಾಗಿ ಇದನ್ನು ಅವಳೇ ಹೊಲ್ದಿರೋದು, ರಾಧಾನೇ ಹೊಲ್ದಿದ್ದಾಳೆ ನೋಡಿ. ಕರೆಕ್ಟಾಗಿ ಎಡ್ಜಿಗೆ ಸ್ಟಿಚ್ ಹಾಕ್ಕೊಂಡಿರೋದ್ರಿಂದ ಹೇಳ್ಕೊಟ್ಟು ಒಂದೇ ಸಲ ಹೇಳ್ಕೊಟ್ಟಿದ್ದು ನೋಡಿ. ಎಡ್ಜಿಗೆ ಇಟ್ಕೊ ಅಂತ ಕ್ಲೀನಾಗಿ ಇಟ್ಕೊಂಡಿದ್ದಾಳೆ. ಈಗ ಹೊಲಿಯಮ್ಮ ನೋಡಿ. ನಾರ್ಮಲ್ ಫೂಟು, ನಾವು ಯಾವುದೇ ಫೂಟನ್ನು ಚೇಂಜ್ ಮಾಡಿಲ್ಲ. ಏನು ಮಿಷಿನಲ್ಲಿ ಬಂದಿತ್ತು ಅದೇ ಫೂಟಲ್ಲೇ ನಾವೇನು ಮಾಡ್ತಾ ಇದ್ದೀವಿ ಥ್ರೆಡ್ ಪೈಪಿಂಗ್. ನೀನೇನು ಮಾಡು ಗೊತ್ತಾ, ಸ್ಟಾರ್ಟಿಂಗ್ನಲ್ಲಿ ಒಂದು ಸ್ವಲ್ಪ ಥ್ರೆಡ್ ಪೈಪಿಂಗಿನ ಥ್ರೆಡ್ಡನ್ನು ಮುಂದಕ್ಕೆ ಪಾಸ್ ಮಾಡಮ್ಮ, ಸ್ವಲ್ಪ ಎಕ್ಸ್ಟ್ರಾ ಇಟ್ಕೊಂಡಿರು ಇದು, ಆವಾಗ ನಿನಗೆ ಈಸಿ ಆಗುತ್ತೆ ಬ ಮುಂದಕ್ಕೆ ಎಳೆಯೋದಕ್ಕೆ, ಆಯಿತಾ? ಮೂವ್ ಆಗಲ್ಲ ಅಂತ ಅಷ್ಟೇ, ಇನ್ನೇನು ಇಲ್ಲ. ಹಾಂ, ಒಂದು ಸಲ ಎರಡು ಸಲ ಏನು ಮಾಡು, ಹಂಗಿಟ್ಕೊ ಹೊಲ್ ನೋಡಿ. ನಾರ್ಮಲ್ ಫೂಟಲ್ಲೇ ಮಾಡ್ತಾಯಿದ್ದೀವಿ.
ಹಾಕ್ತೀರಾ? ಇಲ್ಲಿ ಖಾಲಿ
ಬಂದೆ ಬಂದೆ ಒಂದು ನಿಮಿಷ ಅಲ್ಲೇ ಹಿಡ್ಕೊಂಡು ನಿಂತ್ಕೊ. ನೋಡಿ ಕ್ಲೀನಾಗಿ ಬರ್ತಾ ಇದೆ ನೋಡಿ, ಎಷ್ಟು ಎಡ್ಜಿಗೆ ನೀಟಾಗಿ ಹೊಲಿತಾ ಇದ್ದಾಳೆ. ಬಂತಾ ಥ್ರೆಡ್ ಪೈಪಿಂಗು? ಸರಿ. ಬಾರೆ ಉಷಾ, ತೋರ್ಸ್ ಬಾರೆ. ಹ್ಞೂ ನೋಡಿ, ಇದು ಕಸ್ಟಮರ್ಸ್ದು ವೆಲ್ವೆಟ್ ಬ್ಲೌಸು, ಏನೋ ಒಂದು ಸ್ವಲ್ಪ ಡಿಸೈನ್. ಇದು ಯಾವಾಗ ಮಾಡಿದೆ? ಇದು ಡಿಸೈನ್ ಮುಂಚೆನೇ ಮಾಡಿದ್ದಾ?
ಮುಂಚೆ ಮಾಡಿದೆ ಮೇಡಮ್.
ಹಾಂ,
ಹಾಂ, ಮುಂಚೆನೇ ಮಾಡಿದ್ದೆ.
ಏನೋ ಡಿಸೈನ್ ಇಟ್ಬಿಟ್ಟು ಫ್ರಂಟು ನಾರ್ಮಲ್ಲು ತುಂಡ ಆಗಲಿಲ್ವಾ ಫ್ರಂಟಲ್ಲಿ? ಅವ್ರ ಬ್ಲೌಸ್ ಉದ್ದ ಎಷ್ಟೈತೆ?
ಇಲ್ಲ, ಬರೋದು ಹದಿನಾಲ್ಕು, ಹದಿಮೂರುವರೆ, ಹದಿನಾಲ್ಕು.
ನೆಕ್ ಅಗಲ ಆಗಲಿಲ್ವಾ?
ಇಕ್ಕ ನೋಡಿದ್ಮೇಲೆ
<laughs> ಸರಿ, ನಿಮ್ಮ ಮನೇಲೂ ಬರಬೇಕು. ನಮ್ಮ ನಿಂದು ಇಲ್ಲ, ಏನು ಗೊತ್ತಾ, ನಾರ್ಮಲ್ ಫೂಟಲ್ಲೇನೇ ಮಾಡ್ಬೋದು, ಆರಾಮಾಗಿ ಮಾಡ್ಬೋದು.
ಹ್ಞೂ, ನಾರ್ಮಲ್ ಟೆನ್ಷನ್ ಹಾಕೊಂಡ್ರೆ ಮೇಡಮ್.
ಹ್ಞೂ, ಆರಾಮಾಗಿ ಮಾಡಿ ಬರುತ್ತೆ. ಇಲ್ಲಿ ಒಂಚೂರು ದಪ್ಪ ಆಯಿತು ನೋಡು, ಇಲ್ಲಿ ಒಂದು ಸ್ವಲ್ಪ ನೀನು ಹ್ಞೂ ಥ್ರೆಡ್ ಪೈಪಿಂಗ್ ನೀನು ಹೊಲ್ಕೊಂಡಿರೋದೇ ತಪ್ಪು ಮಾಡಿದ್ಯಾ. ಇಲ್ಲಿ ಥ್ರೆಡ್ ಪೈಪಿಂಗಿನ ಎಡ್ಜಿಗೆ ಹೊಲ್ಕೊಂಡಿಲ್ಲ ನೀನು, ಒಂದು ಸ್ವಲ್ಪ ಹಿಡ್ಕೊಳ್ಬೇಕಾದ್ರೆ ತಪ್ಪು ಮಾಡಿದ್ಯಾ ಅಲ್ಲಿ, ಸರಿನಾ? ನೆಕ್ಸ್ಟ್ ಆ ತಪ್ಪು ಮಾಡಬೇಡ. ಹಾಂ, ನೀವೇನು ಮಾಡ್ತೀರಾ ಗೊತ್ತಾ, ನಿಮ್ಮ ನಿಮಗೆ ಮೇಲ್ಗಡೆ ಒಂದು ಸ್ವಲ್ಪ ಲೂಸ್ ಲೂಸ್ ಅನಿಸ್ತಿರ್ತದಲ್ವ, ಅಲ್ಲಿ ನಾನು ಹೇಳ್ತಿರ್ತೀನಿ ಇದನ್ನು ಟೈಟ್ ಮಾಡ್ಕೊಳ್ಳಿ ಟೈಟ್ ಮಾಡ್ಕೊಳ್ಳಿ ಅಂತ. ಅದು ನಾವು ಕಾಲಿಂಚು ಇಲ್ಲಿ ಏನು ಸ್ಲೋಪ್ ಕೊಡ್ತೀವಿ, ಆ ಸ್ಲೋಪ್ ಕೊಟ್ಟಿದ್ದನ್ನು ಕಟ್ ಮಾಡಿ ತೆಗೆದುಬಿಟ್ರೆ ನಿಮಗೆ ಟೈಟಾಗಿರುತ್ತೆ ಶೋಲ್ಡರ್ ಹತ್ರ. ಹಾಂ, ಈಗ ಮಾಡಿ, ಈಗ ಕಟ್ ಮಾಡ್ಕೊಳ್ಳಿ ನೀವು ಕರೆಕ್ಟಾಗಿ. ಪ್ಲಸ್ಸು ಹದಿನಾಲ್ಕು ಪ್ಲಸ್ ಟೂ ಆ್ಯಂಡ್ ಹಾಫ್ ಎಷ್ಟು? ಹದಿನಾಲ್ಕು ಎರಡೂವರೆ ಇಂಚ್ ಎಷ್ಟು? ಹದಿನೈದು, ಹದಿನಾರೂವರೆ, ಟೋಟಲ್ ಹದಿನಾರೂವರೆ ಬರೋ ಥರ ನೋಡ್ಕೊ. ಹದಿನಾರೂವರೆ ಇಂಚ್ ಎಲ್ಲಿಗೆ ಬರುತ್ತೆ ನೋಡ್ಕೊ. ಹಾಂ, ಇಟ್ಕೊ. ಹದಿನಾರೂವರೆಗೆ ಒಂದು ಮಾರ್ಕ್ ಹಾಕು, ಅಲ್ಲಿಗೊಂದು ಲೈನ್ ಎಳೆದ್ಬಿಡು. ಹ್ಞೂ, ಈಗ ನಾವು ಇದನ್ನು ಮಾಡು, ಇದು ಎದೆ ಸುತ್ತಳತೆ ಕಂಡಿಡಿ.
ಹತ್ತುವರೆ.
ನೀನು ಆರ್ಮೋಲ್ ಒಂದು ಸ್ವಲ್ಪ ಡೌನಿಂಗ್ ಹೆಚ್ಚಿಗೆ ತಗೊಬೇಕಮ್ಮ, ಕಂಕ್ಲು ಅದಕ್ಕೆ ಹಿಡ್ದಂಗೆ ಆಗ್ತಾ ಇರೋದು. ಹಾಂ, ಹತ್ತುವರೆ ಅಲ್ವಾ? ಹತ್ತುವರೆ ಹಾಫ್ ಇಂಚ್ ಸೇರ್ಸಿ ಹನ್ನೊಂದು ಇಂಚು ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ. ಹನ್ನೊಂದು ಇಂಚು ಬಟ್ಟೆ ಐತಲ್ಲ ತಗೋ,
ಹಲೋ,
ಹನ್ನೊಂದು ಇಂಚು ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ.
ಹತ್ತುವರೆ ಒಂದು
ಹತ್ತುವರೆ ಇರೋದಲ್ವ ನಮ್ಮ, ಹನ್ನೊಂದು ಇಂಚ್ ತಗೊಳ್ಳೋ. ಹಾಂ, ಪ್ಲಸ್ ಟು ಇಂಚಸ್ ಎಕ್ಸ್ಟ್ರಾ ಸ್ಟಿಚಿಂಗಿಗೋಸ್ಕರ. ಸುಖ. ಹ್ಞೂ, ತಪ್ಪು ತಪ್ಪು ಹಿಂಗಾಕಿ. ನೀವು ಉಲ್ಟಾ ಮಾಡ್ತಿದ್ದೀರಾ. ನೀವು ಹೆಂಗೆ ಅಂದರೆ ಉಲ್ಟಾ ಲೆಕ್ಕಾಚಾರ ನೀವು ಮಾಡ್ತಾ ಇರೋದೆಲ್ಲ. ಈಗ ಇದು ಹಿಂಗೆ ಹಾಕೊಳ್ಳಿ.
ಪುನಿ ಬಂದವನ?
ಹ್ಞೂ, ಹಂಗೆ ಹಾಕೊಳ್ಳಿ, ಹಂಗೆ ಹಂಗೆ ಹಾಂ ಹಂಗೆ ಹಾಕೊಳ್ಳಿ, ಹಂಗೆ ಇಟ್ಕೊಳ್ಳಿ.
ಪುನಿ ಅಣ್ಣ ಬಂದವನೇ ನೋಡಪ್ಪ.
ಆಯ್ತಮ್ಮ? ಈಗ ನೆಕ್ ಬಂದು ನೆಕ್ ಇಟ್ಕೊ. ಈಗ ಎದೆ ಸುತ್ತ ನಾನು ಎಷ್ಟು ಚಾರ್ಟಲ್ಲಿ ಎಷ್ಟು ಕೊಟ್ಟಿದ್ದೀನಿ ನೆಕ್ಕು? ಹದಿನಾರುವರೆ ಆಯಿತಾ? ಚಾರ್ಟಲ್ಲಿ ಎಷ್ಟು ಹತ್ತುವರೆ ಎದೆ ಸುತ್ತ ಅಳತೆಗೆ ಎಷ್ಟು ಕೊಟ್ಟಿದ್ದೀನಿ ನೋಡು. ಹತ್ತುವರೆ ಅಂದರೆ ಫಾರ್ಟಿ ಟೂ. ಎಷ್ಟು ಕೊಟ್ಟಿದ್ದೀನಿ? ನೆಕ್ಕಿನ ಆಗಲ್ಲ.
ಐದು.
ಏಯ್, ಮೇಲ್ಗಡೆದು ಬೋಟ್ ನೆಕ್ಕು, ಕೆಳಗಡೆದು ನೋಡಮ್ಮ, ಕೆಳಗಡೆ ಚಾರ್ಟ್ ನೋಡು.
ಬೋಟ್ ನೆಕ್ ಅಲ್ವಾ?
ಇದು ಬೋಟ್ ನೆಕ್ ಅಲ್ವಾ?
ಹ್ಞೂ, ಮುಂದೆ Normal.
ಹ್ಞೂ correct. Front normal, back boat neck ಅಲ್ವಾ?
ಮೇಡಮ್ ಆಯ್ತು ಮೇಡಮ್, ಉಲ್ಟಾ ಹಾಕೊಂಡ ಸೀದಾ ಹಾಕೊಂಡ ಹಂಗೆ
ನೀ ಎಲ್ಲಿ ಅಲ್ಲಮ್ಮ, ನೀನೇನು ಎಡ್ಜಿಗನ ಯಾಕೆ ಕಟ್ ಮಾಡಿದೆ ನೀಟಾಗಿ? ಒಂಚೂರು ಬಿಟ್ಟು ಕಟ್ ಮಾಡ್ಕೊಂಡಿದ್ದೀರ ರಾತ್ರಿಲಿಲ್ವಾ?
ಎಡ್ಜಿ ಕಟ್ ಮಾಡ್ಕೊಂಡೆಲ್ಲ ಮಾಡಿದೆ, ಬರೀ ಬಾರ್ಡ್ರ್
ಹಾಂ, ಬಾರ್ಡ್ರು ಬ್ಲೂದು ಒಂದು ಸ್ವಲ್ಪ ಬಿಟ್ಕೊಂಡಿದ್ದಿದ್ರೆ ಬಾರ್ಡ್ರು ಎಡ್ಜಿಗೆ ಬರ್ಬೋದಾಗಿತ್ತು. ತುಂಡ ಏನಾಗಲ್ಲ ತಾನೇ ತೋಳು ಐತಾ ಬಟ್ಟೆ?
ಬಂದಿಲ್ವಾ?
ಎಕ್ಸ್ಟ್ರಾ ಐತಮ್ಮ, ಎಕ್ಸ್ಟ್ರಾ
ಬಂದವನ ಕೊಡು.
ಹಂಗಾರೆ ಮಾಡ್ಕೊ, ಪರವಾಗಿಲ್ಲ. ಈಗ ಉಲ್ಟಾ ಉಲ್ಟಾ ಹಾಂ ಹಂಗೆ ಅದ್ರ ಮೇಲೆ ಲೈನಿಂಗ್ ಬರೋ ಥರ ನೋಡ್ಕೊ. ಸೀದಾ ಇಟ್ಕೋದು ಬಟ್ಟೆ. ಹಾಂ ಹ್ಞೂ ಹಂಗೆ ಹಂಗೆ ಸರಿ ಸರಿ ಸರಿ. ಮಧ್ಯಕ್ಕೆ ಕಟ್ ಮಾಡೋದನ್ನೆಲ್ಲ ಮಾಡಿದ್ಯಾ?
ಮಾಡಿದ್ದೀನಿ.
ಅದ್ಯಾಕೆ ಎರಡು ಜೊತೆಲವೇ?
ಇದನ್ನ ಜೊತೆಗೆ ಅಟ್ಯಾಚ್ ಮಾಡಿದೆ ಮೇಡಮ್.
ಹ್ಞೂ ಮಾಡ್ಕೊ, ಎಂಜಾಯ್. ಹ್ಞೂ ಮಾಡಿ. ಎಷ್ಟು ಬ್ಲೌಸ್ ಉದ್ದ ಎಷ್ಟು? ಹದಿನಾಲ್ಕು
ಹಲೋ,
ಫ್ರಂಟಾ? ಹ್ಞೂ ಸರಿ.
ಓಕೆ.
ಎರಡು ಇಂಚ್ ನಿಮ್ಮದು ಬ್ಲೌಸ್ ಉದ್ದ ಹದಿನಾಲ್ಕು. ಹ್ಞೂ ಎರಡು ಇಂಚು ಸಾಕಾ ನಿಮಗೆ? ತುಂಡಾಗಲ್ವಾ ಫ್ರಂಟಲ್ಲಿ? ಹ್ಞೂ ಹ್ಞೂ ಎರಡೂವರೆ ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ಳಿ ಸಾಕು.
ಎಷ್ಟೊತ್ತಿಗೆ ಬಂದೆ?
ಆಯ್ತಮ್ಮ? ಎರಡೂವರೆ ಎಕ್ಸ್ಟ್ರಾ ತೆಗೆದುಕೊಳ್ಳಿ ಬ್ಲೌಸ್ ಉದ್ದಕ್ಕಿಂತ ಎರಡೂವರೆ. ಹದಿನಾಲ್ಕಲ್ವಾ? ಹದ್ ಹದಿನೈದುವರೆ, ಹದಿನಾರುವರೆ, ಹದಿನಾರುವರೆಗೆ ತಗೊಳ್ಳಿ, ಹದಿನೇಳು ಬೇಡ.
ಕಂಪ್ಯೂಟರ್ ಹಾಕಿದ್ಯಲ್ಲ.
ಹಾಂ ಅಷ್ಟಕ್ಕೆ ಮಾರ್ಕ್ ಹಾಕಿ ಆಯಿತಾ?
ಸರಿ ಆಯ್ತು.
ಮುಂದೆ ನಾರ್ಮಲ್ಲು.
ಮುಂದೆ ನಾರ್ಮಲ್ ಅಲ್ವಾ? ನೆಕ್ ಮೂರುವರೆ ತಗೋ, ಮೂರುವರೆಗೆ ಒಂದು ಮಾರ್ಕ್ ಹಾಕು, ಮೂರುವರೆ ಸರಿನಾ? ಮೂರುವರೆಗೆ ಒಂದು ಮಾರ್ಕ್ ಹಾಕು. ಮಿಕ್ಕಿದ ಶೋಲ್ಡರ್ಗೆ ಹೋಗುತ್ತೆ. ಎಷ್ಟು ಟೋಟಲ್ಲು? ಸೆವೆನ್ ಆ್ಯಂಡ್ ಹಾಫ್ ಅಲ್ಲ, ಸೆವೆನ್ ಇಂಚಸ್ಸೇ ಇಟ್ಕೋ, ಸೆವೆನ್ ಇಂಚಸ್ಸು. ಹ್ಞೂ ಬಿಡು.
ಏನ್ ಮಾಡ್ತಾ ಇದ್ದೆ ಮೇಡಮ್?
ಆರ್ಮೋಲ್ ಬಂದು ಸೆವೆನ್ ಇಂಚಸ್ಸೇ ಇಟ್ಕೋ.
ಇಲ್ಲ ಬಿಡು, ಬರ್ತಾನೆ. ಊರಿಗೆ ಹೋಗಿರೋದು ನಾನು, ಬಸವನಹಳ್ಳಿಗೆ ಹೋಗಿರೋದು.
ಬಾಕ್ಸ್ ಮಾಡೋದನ್ನು ಬಾಕ್ಸ್ ಇಲ್ಲೂ ಕೂಡ ಹಾಫ್ ಇಂಚು ಸ್ಲೋಪ್ಗೆ ಏನು ನಾನು ಮಾಡಿಸ್ದೆ, ಸೇಮ್ ಮಾಡ್ಕೊ.
ಹ್ಞೂ, ನಾನು ಊರಿಗೆ ಹೋಗಿದ್ದು, ಬಾ. ನಾನು ಬರಲ್ಲ, ಪುನಿ ಅವನೇ ಮನೇಲಿ, ಪುನಿ ಅವನೇ ಮನೇಲಿ, ನಾನು ಈಗ ಬರಲ್ಲ.
ಅಥವಾ ಒಂದು ಇಂಚ್ಗೆ ಮಾಡು, ಆಮೇಲೆ ಮತ್ತೆ ಟ್ರಿಮ್ ಮಾಡ್ಕೊಳ್ಳೋಣ. ಒಂದು ಇಂಚ್, ಹ್ಞೂ ಇಲ್ಲ ಮುಕ್ಕಾಲು ಇಂಚೇ ಇರಲಿ. ಫ್ರೆಂಚ್ ಕರ್ವ್ ತಗೊಂಡು ಹಂಗೆ ಇದು ಹೆಂಗೈತೋ ಹಿಂಗೆ ಇದನ್ನು ತಗೋ, ಯಾಕಂದರೆ ಫ್ರಂಟ್ ಅಲ್ವ ಇದು, ತುಂಬ ಜಾಸ್ತಿ ಆಗಿಬಿಡುತ್ತೆ. ಹಿಂಗೆ ಮಾಡು. ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ಹಾಂ, ಈಗ ತಗೋ ಈಗ ತಗೋ. ಇಲ್ಲಿ ಟಚ್ ಆಗಬೇಕು, ಇಲ್ಲಿ ಟಚ್ ಆಗಬೇಕು. ಹ್ಞೂ ಕೊಡು. ಹ್ಞೂ ಬಿಡು, ಅಷ್ಟೇ ಅಷ್ಟೇ ಸಾಕು ಬಿಡು, ಆಯಿತಾ? ಹ್ಞೂ ಈಗೇನು ಮಾಡಬೇಕು ಗೊತ್ತಾ, ಮತ್ತೆ ಫ್ರಂಟಲ್ಲಿ ಡೀಪ್ ಎಷ್ಟು ಅವ್ರದ್ದು ಅಷ್ಟೇ ಇಡಬೇಕಂತ. ಈ ಫ್ರಂಟಲ್ಲಿ ಡೀಪ್ ಜಾಸ್ತಿ ಇಡೋಕ್ಕಾಗಲ್ಲ, ಒಂದು ಆರೂವರೆವರೆಗೂ ಇಡು ಅಷ್ಟೇ, ತುಂಬ ಜಾಸ್ತಿ ಎಲ್ಲ ಇಡೋಕ್ಕಾಗಲ್ಲ. ಹ್ಞೂ ಅದನ್ನು ಒಂದು ಬಾಕ್ಸ್ ಮಾಡು.
ಈಗ ನಮ್ದೇನು ಅಳತೆ ಸಪ್ರೇಟ್
ಉಷಾ, ನಿಂದು ಏನು ಬೋಟ್ನೆಕ್ ಹೊಲಿತಿರೋದು? ಫ್ರಂಟು ನಾರ್ಮಲ್ಲು ಬ್ಯಾಕು ಬೋಟ್ನೆಕ್ಕ? ನಿಂದು ಶೋಲ್ಡರು ಅವಳ ಹತ್ರ ಇಡ್ಸ್ಕೊ ಹೋಗು. ಶೋಲ್ಡರ್ ಪದ್ದು ಎಲ್ಲೋದ್ಲು? ಪದ್ದು
ವಾಶ್ರೂಮ್
ನಿನ್ನ ಶೋಲ್ಡರ್ ಎಷ್ಟೈತೆ ನೋಡು, ಅಲ್ಲೆಷ್ಟು ಪರ್ಸ್ ಐತೆ ಶೋಲ್ಡರು? ಬರ್ದಿಲ್ವಾ? ಯಾಕೆ ಬರ್ದಿಲ್ಲ? ಹ್ಞೂ ಇಲ್ಲಿಂದ ನೀಟಾಗಿ ಇದನ್ನೇ ಇಟ್ಕೊಂಡು ಇದನ್ನು ಒಂದು ನಿಮಿಷ ಇರು.
ಶೋಲ್ಡರ್ ಏಳು ಇಂಚು ಮೇಡಮ್, ಪೂರ್ತಿ ಎಂಟು ಇಂಚ್ ತಗೊಂಡು.
ಹ್ಞೂ ಈಗ ಹಾಕು, ಒಂದು ನಿಮಿಷ ಒಂದು ನಿಮಿಷ. ಹ್ಞೂ ಈಗ ಹಾಕು,
ಬ್ಲೌಸ್ಗೆ ನೆಕ್ಕು ಐದು ಇಂಚು, ಭುಜ ಮೂರು ಇಂಚು, ಶೋಲ್ಡರು ಏಳು ಇಂಚು, ಶೋಲ್ಡರ್ ಏನು ಏಳು ಇಂಚು.
ಬಿಡು. ಶೋಲ್ಡರ್ ಏಳು ಇಂಚಾ? ಏಳು ಇಂಚ್ಗೆ ಒಂದು ಮಾರ್ಕ್ ಹಾಕು. ಹಿಂಗೆ ತಗೋ, ಸರಿನಾ? ಹಿಂಗೆ ಕಟ್ ಮಾಡ್ಕೊ. ಇದು ಇದಲ್ಲ, ಇದು ಮೇಲ್ಗಡೆ, ಆಯಿತಾ? ಈಗ ಆದಮೇಲೆ ಈಗ ಬೆಡ್ಪಟ್ಟಿಗೆ ಮಾಡು. ಮಾಕ್ರಿ ಮಾರ್ಕು. ನೆಕ್ಕಾಗಲ ಎಷ್ಟು? ಹಾಂ ಎರಡೂವರೆ ತಗೊಳ್ಳಿ, ಎರಡೂವರೆ ಮೂರುವರೆ, ಆಯಿತಾ?
ಇದು
ಏನಮ್ಮ? ಅಲ್ಲ ಕಣೋ, ಇಲ್ಲಿಂದ ಇಲ್ಲಿಂದ ಬಂದು ಮೂರುವರೆಗೆ ಒಂದು ಮಾರ್ಕ್ ಹಾಕು, ಬೆಡ್ಪಟ್ಟಿಗೆ ಮೂರುವರೆಗೆ ಒಂದು ಮಾರ್ಕ್ ಹಾಕು, ಸರಿನಾ? ಸೆಂಟರಲ್ಲಿ ಟೂ ಆ್ಯಂಡ್ ಹಾಫಿಗೆ ಹಾಕು, ಆಯ್ತಮ್ಮ? ನಿಂದು ಹೊಲ್ದಾ? ಹ್ಞೂ ಈಗ ಹೊಲ್ದಿದ್ಯಲ್ಲ, ಈಗ ಏನು ಮಾಡಬೇಕು ಅಂದರೆ ಇಲ್ಲಿ ಇಟ್ಕೊಂಡು ಹಿಂಗೆ ಸ್ಟಿಚ್ ಹಾಕಬೇಕು.
ಚಿಕ್ಕ
ಒಂದ್ಸಲ ಪ್ರೆಸ್ಸಿಂಗ್ ಮಾಡ್ಕೊ ಹೋಗಿ ನೀಟಾಗಿ, ನೀಟಾಗಿ ಪ್ರೆಸ್ಸಿಂಗ್ ಮಾಡ್ಕೊಂಬ. ಒಂದು ಚೂರು ಚೂರೇ ಚೂರು ಚೂರೇ ಫೋಲ್ಡಿಂಗ್ ಮಾಡ್ಕೊಂಡು ಪ್ರೆಸ್ಸಿಂಗ್ ಮಾಡ್ಕೊ. ಚಿಕ್ಕ ಆಯಿತಾ? ಕೊಡಿರಿ.
ಅವ್ರದ್ದು ಎಷ್ಟೈತೆ? ಅವರು ಒಂಥರ ಹೆಂಗೆ ಮಾ ಅಂದರೆ ಫ್ಲಾ ಇದು ಹ್ಞೂ ಆ ಥರ ಮಾಡವ್ರೆ.
ನೈಸ್ ಫ್ಲಾಟ್ ಮಾಡ್ಬಿಟ್ಟವ್ರು ಅವರು.
ನೀನು ಹಂಗೆ ಮಾಡ್ಕೊ ಅಷ್ಟೇ, ಹಿಂಗೆ ಮಾಡ್ಕೊ, ಹಿಂಗೆ ಮಾಡ್ಕೊ ಅಷ್ಟೇ, ಹಿಂಗೆ ಮಾಡ್ಕೊ ಅಷ್ಟೇ. ಬಂತಲ್ಲ ಅವ್ರ ಥರನೇ. ಅವ್ರ ಥರನೇ ತೆಗಿಬೇಕು ಅಂತ ಏನಿಲ್ಲ, ನೀನು ಹೆಂಗೆ ನೀನು ಹೆಂಗೆ ಮಾಡ್ತೀಯೋ ಹಂಗೆ ಮಾಡ್ಕೊ ಅಷ್ಟೆ. ಬಂತಲ್ಲ ಅವ್ರ ಥರನೇ, ಆಯಿತಾ? ನೀನು ಇಲ್ಲಿ ಇನ್ನೂ ಸ್ಟಿಚಿಂಗ್ ಹೋಗುತ್ತೆ, ಇಲ್ಲೂ ಸ್ಟಿಚಿಂಗಿಗೆ ಹೋಗುತ್ತೆ, ಆಯಿತಾ? ಈಗ ಇಲ್ಲಿಂದ ಮಧ್ಯಕ್ಕೆ ಎಷ್ಟೈತೋ ಅಷ್ಟು ನೋಡಿಬಿಟ್ಟು ಮಧ್ಯಕ್ಕೆ ಫೋಲ್ಡ್ ಮಾಡಿ ಡಾಟ್ ಹಾಕು.
ಭುಜ ಎಷ್ಟು ತಗೊಳ್ಳೋದು ಮೇಡಮ್? ಭುಜ ಐದು ಮೂರು ಇದನ್ನು ತಗೊಳ್ಳಲ್ಲ, ಮೂರಕ್ಕಿಂತ ಜಾಸ್ತಿ ತಗೊಳ್ಳಲ್ಲ.
ಅಲ್ಲಮ್ಮ, ಶೋ ನೆಕ್ಕು ಬಂದು
ನೆಕ್ ಬಂದು ಐದು ಇರೋದು, ಜಾಸ್ತಿ ಕಮ್ಮಿ ಆಗ್ತದಲ್ಲ.
ಆಂಟಿ, ಇದು ಮೂರು ಇದೆ.
ಏಳು ಏಳ ತಗೊಂಡಿರೋದು ನಿಂಗೆ ಶೋಲ್ಡರ್.
ಶೋಲ್ಡರ್ ಏಳು ತಗೊಂಡಿರೋದು ಅಲ್ಲ, ಇದನ್ನು ಆರ್ಮು
ಹಾಂ ಹಾಂ ಮೂರು ಇಂಚ್ ಹಾಕು. ಫ್ರೆಂಚ್ ಕರ್ವ್ ನಂಗೆ ಕೊಟ್ಟು ಎಷ್ಟೆಷ್ಟಕ್ಕೆ ಇದು ಮಾಡಿದ್ದೀನಿ ಮಾಡೋಕ್ಕೆ ಹೇಳಿದ್ದೀನೋ ಅಷ್ಟಷ್ಟು ಕರೆಕ್ಟಾಗಿ ಹಾಕಿ. ಆರ್ಮೋಲು ಮತ್ತು ನೆಕ್ಕು ಅವತ್ತು ತೋರಿಸ್ಕೊಟ್ನಲ್ಲ ಕರೆಕ್ಟಾಗಿ, ಮರ್ತ್ಬಿಟ್ರಾ? ಹ್ಞೂ, ಅದೇ ಥರ ಮಾಡಿ. ಹ್ಞೂ, ಹಾಫ್ ಹಾಫ್ ಇಂಚು.
ಆರ್ಮೋಲ್ ಎಷ್ಟು ತಗೊಳ್ಳೋದು ಮೇಡಮ್?
ಇದು ಕೂಡ ಒಂದು ಇಂಚ್ ಇರಬೇಕು ನಮ್ಮದು ಡಾಟು.
ಏಳು ಇರೋದು ಜಾಸ್ತಿ ತಗೋ ಅಂತ ಹೇಳಿದ್ರಲ್ಲ, ಏಳೇನಾ?
ಹ್ಞೂ ಹಾಂ, ಏಳುವರೆ ಡೌನಿಂಗ್ ಏಳುವರೆ ತಗಮ್ಮ, ಹ್ಞೂ ಏಳುವರೆ ತಗೋ. ಹಾಫ್ ಇಂಚ್ ಸ್ಲೋಪಿಂಗ್ ಬೇರೆ ಹೋಗುತ್ತಲ್ಲ, ಆಯ್ತಾನೆ? ಇಲ್ಲಿಂದ ಇಲ್ಲಿಗೆ ಮೂರುವರೆಗೆ ಒಂದು ಮಾರ್ಕ್ ಹಾಕು. ಹಾಂ, ಅಲ್ಲಿ ಮೂರುವರೆಗೆ ಒಂದು, ಮೂರು ಕಾಲು ಇಲ್ಲ ಮೂರು ಇಂಚ್ಗೆ ಹಾಕು. ಹ್ಞೂ, ಮೂರು ಇಂಚ್ಗೆ ಒಂದು ಹಾಕು, ತಿರ್ಗಾ ಮತ್ತೆ ಮೂರು ಇಂಚ್ಗೊಂದು ಹಾಕು. ಹ್ಞೂ, ಹೈಟು ಇವೆರಡರ ಮಧ್ಯದಲ್ಲಿ ಒಂದು ಪಾಯಿಂಟ್ ಮಾಡು. ಹ್ಞೂ, ಆ ಪಾಯಿಂಟಿಂದ ಹೈಟ್ ಬಂದು ಮೂರು ಇಂಚು ಮಾಡು. ಹ್ಞೂ, ಈಗ ಅವೆಲ್ಲವನ್ನು ಸೇರಿಸು. ಇಲ್ಲಿರೋದು ಒಳಗಡೆಗೆ ಯಾಕೆ ಹಾಕೊಂಡೆ? ಹ್ಞೂ, ನಾನು ಒಂದು ಮಾರ್ಕ್ ಹಾಕಿ ಕೊಟ್ಟಿದ್ದೆ ಸುಕನ್ಯಾ ಅವರೇ, ಅಲ್ಲಿಂದ ಅಲ್ಲಿಗೆ ಹಿಡೀರಿ. ಇಲ್ಲ, ತಪ್ಪು ತಪ್ಪು, ತಿರ್ಗಿಸ್ರಿ ತಿರ್ಗಿಸ್ರಿ ಸುಕನ್ಯಾ ಅವರೇ, ಅದು ಹಂಗೆ ಹಂಗೆ ಅಲ್ಲಿಂದ ಅಲ್ಲ, ಇನ್ಯಾವುದೋ ಮಾರ್ಕ್ ಹಾಕಿ ಕೊಟ್ಟಿದ್ದೆ ನೋಡಿ. ಹಾಂ, ಅದು ಅದು ಹ್ಞೂ ಅದು ಹಾಕಿ, ಈಗ ಹಾಕಿ ಅಷ್ಟೇ. ಅಲ್ಲಿಗೆ ಹೋಗಿ ಎಂಡ್ ಮಾಡಿಬಿಟ್ಟು ಮತ್ತೆ ನೀವು ಇದು ಮಾಡಬೇಕು. ನೀವು ಫ್ರೆಂಚ್ ಕರ್ವ್ ತಗೊಂಡೆ ಮಾಡಿ, ಆಯ್ತಮ್ಮ? ಇಲ್ಲಿ ಯಾವುದೇ ಡಾಟ್ ಬೇಡ, ಯಾಕಂದರೆ ಕಡಿಮೆ ಐತಿ ಇಲ್ಲಿ, ನಮ್ಗೆ ಯಾವುದೇ ಡಾಟ್ ಬೇಡ. ಇಲ್ಲಿಂದ ಡಾಟ್ ಹಾಕು, ಇಲ್ಲಿಂದ ಒಂದು ಇಂಚಿಗೆ ಹಾಕು ಮೇಲ್ಗಡೆಗೆ, ಒಂದು ಕಾಲು, ಸಾರಿ ಒಂದು ಕಾಲು, ಒಂದು ಕಾಲ್ಗೊಂದು ಮಾರ್ಕ್ ಹಾಕು. ಈ ಸೈಡಿಂದನೂ ಕೂಡ ಒಂದು ಕಾಲ್ಗೊಂದು ಮಾರ್ಕ್ ಹಾಕು.
ಸರಿ, ಇವೆರಡರ ಮಧ್ಯದಲ್ಲಿ ಒಂದು ಮಾರ್ಕ್ ಹಾಕು. ಮಧ್ಯಕ್ಕೆ ಟೇಪನ್ನು ಫೋಲ್ಡ್ ಮಾಡು, ಮಧ್ಯಕ್ಕೆ ಎಲ್ಲಿಗೆ ಬರುತ್ತೆ ನೋಡ್ಕೊ. ಹ್ಞೂ ಸರಿ, ಸ್ಕೇಲನ್ನು ತಗೋ. ಸ್ಕೇಲ್ ತೆಗೆದುಕೊಂಡು ಈ ಸೆಂಟರ್ ಲೈನ್ ಏನೈತೆ, ಒಂದು ನಿಮಿಷ ಒಂದು ನಿಮಿಷ. ಈಗ ಹಿಂಗೆ ಒಂದು ಲೈನ್ ಹೇಳಿ, ಮೂರು ಇಂಚು ಮೂರುವರೆ ಇಂಚು ಅಷ್ಟೇ ಇರಲಿ, ತುಂಬ ಉದ್ದ ಆಗಬಾರ್ದದು. ಮೂರುವರೆ ಇಂಚುವರೆಗೂ ಎಷ್ಟೈತೆ?
ಮೂರುವರೆ
ಮೂರುವರೆ ಐತಾ? ಓಕೆ, ಮೂರುವರೆ ಸಾಕು, ಜಾಸ್ತಿ ಎಲ್ಲ ಬ ಬೇಡ. ಈ ಕಡೆ ಹಾಫ್ ಇಂಚ್ಗೆ ಈ ಕಡೆ ಹಾಫ್ ಇಂಚ್ಗೆ ಒಂದೊಂದು ಮಾರ್ಕ್ ಹಾಕು, ಹಾಫ್ ಹಾಫ್ ಇಂಚ್ಗೆ ಒಂದೊಂದು ಮಾರ್ಕ್ ಹಾಕು. ಇಲ್ಲೂ ಕೂಡ ನಾವು ಒಂದು ಇಂಚು ಡಾಟ್ ಹಿಡಿಬೇಕು, ಸರಿನಾ? ಈಗ ಈ ಈ ಇದನ್ನು ಸೇರಿಸು, ಇದನ್ನು ಸೇರಿಸು, ಹಂಗೆ ಸೇರಿಸ್ತಾ. ಇದು ಹಿಂಗ ಲೈನು ಹಾಕೋದು, ಸ್ಕೇಲಲ್ಲಿ ತಾನೇ ಹಾಕಬೇಕು ನೀನು, ಸ್ಕೇಲಲ್ಲಿ ಹಾಕ್ಬೇಕಮ್ಮ. ಹ್ಞೂ ಸರಿ, ಈಗ ಇಲ್ಲಿಂದ ಇಲ್ಲಿಗೆ ಎಷ್ಟೈತೆ ನೋಡ್ಕೊ, ಇಲ್ಲಿಂದ ಇಲ್ಲಿಗೆ ಎಷ್ಟೈತೆ ನೋಡ್ಕೊ.
ಮೂರು ಮುಕ್ಕಾಲು.
ಮೂರು ಮುಕ್ಕಾಲ. ಈ ಕಡೆಗೆ ಬಾ, ಒಂದು ಪಾಯಿಂಟ್ ಕಡಿಮೆ ಐತಲ್ವಾ?
ಇಲ್ಲ, ಮೂರು ಮುಕ್ಕಾಲು ಆಯ್ತಲ್ಲ.
ಅದು ಹೆಂಗೆ ಲೆಕ್ಕ ಆಗ್ತೋ ನಾ ದೇವ್ರೊಬ್ಬಂಗೆ ಗೊತ್ತು. ಇಲ್ಲಿ ಲೈಟ್ ಜಾಸ್ತಿ ಇರ್ತದೆ, ಇಲ್ಲಿ ಕಡಿಮೆ ಇರ್ತದೆ. ಏನಮ್ಮ ಆಗ್ತಾ ಸ್ಟಿಚ್ ಆಗ್ತಾ ಕರೆಕ್ಟಾಗಿ? ನೋಡಿ, ನೆನ್ನೆಗಿಂತ ಚೆನ್ನಾಗಿ ಬಂದೈತಲ್ವಾ? ನೋಡಿ, ಥ್ರೆಡ್ ಪೈಪಿಂಗ್ ನಾರ್ಮಲ್ ಫೂಟಲ್ಲೇ ಮಾಡಿದ್ದಾಳೆ, ಎಷ್ಟು ಚೆನ್ನಾಗಿ ಮಾಡಿದ್ದಾಳೆ. ಹ್ಞೂ, ಚೆನ್ನಾಗಿ ಮಾಡಿದ್ಯಾ. ಈಗ ಫುಲ್ಲು ಸ್ಟಿಚ್ ಹಾಕೊಂಬಿಡು, ಎರಡೂ ಕರೆಕ್ಟಾಗೇ ಇರುತ್ತೆ ಬಿಡು. ಹ್ಞೂ ಮಾಡಿದ್ಯಾ, ಎಡ್ಜಿಗೆ ಸ್ಟಿಚ್ ಬಂದೈತೆ. ಆ ಫೂಟನ್ನು ತೆಗಿಬೇಡ.
ಇದು ನೋಡಿ ಮೇಡಮ್,
ಇಲ್ಲಿ ಒಂದು ಪಾಯಿಂಟ್ ಮೇಲ್ಕ್ ಹಾಕೋ, ಇದನ್ನು ಒಂದು ಪಾಯಿಂಟ್ ಮೇಲ್ಕ್ ಹಾಕೋ. ನೋಡಿ, ಇಲ್ಲಿಗೆ ಬರಬೇಕದು, ಹೇಳ್ಬೇಕು ಅಂದ್ರೆ ಇಲ್ಲಿಗೆ ಬರಬೇಕದು. ಹ್ಞೂ ತಾಂಬ ಕೊಡಿಲಿ ಇಲ್ಲಿಗೆ. ಇಲ್ಲಿ ಹಾಫ್ ಇಂಚು ಡೌನಿಂಗ್ ಮಾಡು. ಈ ಡೌನಿಂಗ್ ಮಾಡಿದ್ದನ್ನು ಹಿಂಗೆ ಹಾಕು, ಇದು ಹಿಂಗೆ ಬರಬೇಕು, ಸರಿನಾ? ಈಗ ಕಟ್ ಮಾಡು, ಕಟ್ ಮಾಡಿ ಇದನ್ನು. ಹ್ಞೂ ಕಟ್ ಮಾಡು. ಇಲ್ಲ ಅಂದರೆ ನೀನು ಹೆಂಗೆ ಮಾಡ್ಕೊಬೋದು ಅಂದರೆ ಈ ಥರ ಮಾಡ್ಕೊ.
ವಿ ಶೇಪ್
ಹ್ಞೂ ಕಟ್ ಮಾಡಿ. ಈಗ ಕಟ್ ಮಾಡುವಾಗ ಕೇರ್ಫುಲ್ಲಾಗಿ ಕಟ್ ಮಾಡು. ಆಯ್ತಾ ಉಷಾ?
ಹಿಂಗೆ ಮಾಡಿದ್ದೀನಿ ಮೇಡಮ್.
ಸ್ಲೋವೆಲ್ಲ
ಸ್ಲೋಪು ಇಲ್ಲಿ ತೆಗ್ದಿದ್ದೀನಿ ಮೇಡಮ್, ಇದು ಇಲ್ಲಿಂದನೇ ಸ್ಟ್ರೈಟ್ ಹಿಂಗೆ ಹೋಗುತ್ತೆ,
ಹಾಕಿದ್ಯಾ? ಹ್ಞೂ ನೀ ಕಟ್ ಮಾಡು, ಕಟ್ ಮಾಡು.
ಸರಿನಾ?
ಕೆಳಗಡೆ ಹಾಫ್ ಇಂಚ್ಗೆ ಹೆಂಗೆ ಸುಮ್ಮನೆ ಹಾಕಿರೋದು ನಿನ್ನ ಲೈನು?
ಇದು ನಾನು ಹೊಲಿವಾಗ ಹಿಂಗೆ ಹೊಲ್ಕೊಳೋಣ ಅಂತ ಮೇಡಮ್.
ಆಯ್ತಾಯ್ತು, ನೀನು ನನಗೆ ಅದನ್ನೇ ಹೇಳೋದು, ನೀನು ನಂಗೆ ಗೊತ್ತು.
ನಾನು ಹೊಲ್ದಿ
ಏಯ್, ಇಲ್ಲಿಗೆ ಮಾರ್ಕ್ ಹಾಕಿದ್ಯಾ, ಇಲ್ಲಿಗೆ ಹೋಗೈತೆ, ಇಲ್ಲಿಗೆ ಇಲ್ಲಿಗೆ ಇಲ್ಲಿಂದ ಕಟ್ ಮಾಡು. ನಾವು ಕರೆಕ್ಟಾಗಿ ಶೋಲ್ಡರು ನೆಕ್ಕು ತಗೊಂಡಿರ್ತೀವಲ್ಲ, ಅಲ್ಲಿಂದ ಮಾಡು.
ನಾನು
ಇಲ್ಲಿಂದ ಹೋಗು, ಹಿಂಗೋಗು ಹಿಂಗೋಗು ಹಿಂಗೋಗು. ಕಡಿಮೆ ಆಗ್ಬಿಡಲ್ವಾ ಹಾಫ್ ಇಂಚು?
ಹ್ಞೂ ಇಲ್ಲ, ನೆಕ್ ತಪ್ಪು ಮಾಡಿದ್ದೀರಾ ಸುಕನ್ಯಾ ಅವರೇ, ನೆಕ್ಕು ಫುಲ್ಲು ತಪ್ಪು. ಹ್ಞೂ ಪದು ಅವ್ರಿಗೊಂಚೂರು ನೆಕ್ ಮಾರ್ಕಿಂಗ್ ಹಾಕು ಹೀಗೆ ಕೂತ್ಕೊಂಡು.
ಇಲ್ಲಿ ವಿ ಶೇಪ್ ಬರ್ಬೇಕಂಟಿ.
ಹ್ಞೂ ವಿ ವಿ ಶೇಪೇ ಬರಬೇಕು. ವನಿತಾ ಇಷ್ಟೊತ್ತು ಕಟ್ ಮಾಡಿದ್ರೆ ಏನು, ಎಷ್ಟು ದಿನಕ್ಕೆ ಒಂದು ಮೂರು ದಿವಸ ಬೇಕಾಗ್ತದೆ ನೀನು ಹೊಲಿಯೋದು. ಹಾಂ, ಒಂದು ಬ್ಲೌಸಾ? ಎರಡು ಲೇಯರು ತಗೊಮ್ಮ, ಕಟ್ ಮಾಡಿಲ್ಲ ಕಣೆ ನೀನು. ಹ್ಞೂ ಬಂತಾ? ಈಗ ನೀನು ಇದನ್ನು ಇದನ್ನು ಕೂರಿಸು, ಅದನ್ನ ಎತ್ತಲ್ಲಿ ಕೂರಿಸು. ಆ ಕರೆಕ್ಟಾಗಿ ಆ ಸ್ಟಿಚ್ ಮೇ ಹಂಗಲ್ಲ ವನಿತಾ, ಹೆಂಗ್ ಯಾಕೆ ನೋಡಿ, ಈ ಇದನ್ನು ತಂದು ಇಲ್ಲಿ ಕೂರಿಸ್ಬೇಕು, ಇದ್ರ ಮೇಲೆ ಈ ಗೆರೆ ಮೇಲೆ ಕೂರಿಸ್ಬೇಕು ನೀನು. ಕೂರಿಸ್ತಾ ಇಟ್ಕೋ ಇಲ್ಲಿ. ಏನಮ್ಮ? ಹ್ಞೂ ಕೊಡಿಲಿ. ಈಗ ನೋಡಿ, ಇದನ್ನು ಸರಿಗೆ ಮಾಡ್ಕೊ. ಈಗ ಇಲ್ಲಿ ಕಟ್ಟಿಂಗ್ ಹಿಂಗೆ ಮಾಡ್ಕೊ, ಕಟ್ ಮಾಡಿ. ಈಗ ನೀಟಾಗಿ ಕಟ್ ಮಾಡು ಒಂದ್ಸಲ. ಇದನ್ನು ರೌಂಡ್ ಶೇಪೇ ಬರಬೇಕಿದು, ಹಂಗೆ ಕಟ್ ಮಾಡು.
ಫ್ರಂಟಲ್ಲಿ ಶೋಲ್ಡರ್ ನೆಕ್ ಎಷ್ಟು ತಗೊಬೇಕು ಮೇಡಮ್?
ಹ್ಞೂ ಈಗ ಸರಿ ಹೋಯ್ತು ನೋಡು, ಅವ್ರದ್ದು ಆರ್ಮೋಲ್ ನೀಟಾಗಿ ಬಂತು.
ಎಂಟಿದ್ರೆ
ಇಲ್ಲಿ <coughs> ಇಲ್ಲೊಂಚೂರು ಇದೊಂಚೂರು ಕರೆಕ್ಟ್ ಮಾಡು. ಹ್ಞೂ ಬಿಡು, ಸರಿ. ಇನ್ನು ಬೆಡ್ಪಟ್ಟಿ ಕಟ್ ಮಾಡು ಅಷ್ಟೇ, ಇನ್ನೇನು ಇಲ್ಲ. ಆಯಿತಾ? ಆಯಿತಾ?
ಹ್ಞೂ ಐತೆ.
ಹ್ಞೂ ಸರಿ. ಈಗ ನೋಡಿ, ಎಲ್ಲ ಪೀಸ್ಗಳನ್ನು ಕಟ್ ಮಾಡಿರೋ ಪೀಸನ್ನು ಇಟ್ಕೊಂಡಿದ್ದಾಳೆ. ನೀನು ಮೇಯ್ನ್ ಬಟ್ಟೆಗೂ ಬಟ್ಟೆ ಕೊಡಬೇಕು, ಇದಕ್ಕೂ ಬಟ್ಟೆ ಕೊಡಬೇಕು, ಆಯಿತಾ? ಈಗ ಕ್ಲೀನಾಗಿ ಕಟ್ ಮಾಡ್ಕೊ. Half half inch extra cut ಮಾಡ್ಕೊಬೇಕು. ಮೇಯ್ನ್ ಬಟ್ಟೆನ ಲೈನಿಂಗಿಂತ ಎಕ್ಸ್ಟ್ರಾ ಕಟ್ ಮಾಡ್ಕೊಬೇಕು, ಸರಿನಾ? ಮಾರ್ಕ್ ಹಾಕು. ಟೈಟ್ ಐತಾ ಅಲ್ಲಿ? ಟೈಟ್ ಆತಾದ ಅದೇನಕ್ಕೆ ಲೂಸ್ ಸ್ಟಿಚ್ ಬರ್ತಾ ಇರೋದು? ಕರೆಕ್ಟಾಗಿ ಹಾಕೋ. ನೋಡಲ್ಲಿ ದಾರ ಎಲ್ಲ ಸುತ್ತಾಕೊಂಡದ್ ನೋಡು. ನೀನು ತಪ್ಪು ಹಾಕಂತಿದ್ಯಾ ದಾರನ? ಯಾಕೆ ಕೆಳಗಡೆಯಿಂದ ಹಾಕೋಣದಲ್ಲ ಕಣಮ್ಮ, ದಾರ ಸುತ್ಕೊಂಡಿರೋದೆ ನೋಡಿ, ದಾರ ಎಲ್ಲ ದಪ್ಪ ದಪ್ಪ ಸುತ್ಕೊಂಬಿಟ್ಟವಳೆ, ಲೂಸು. ನೀನು ಆಮೇಲೆ ತಿರ್ವ ಹಿಂಗಿಟ್ಕೋ, ಹಿಂಗಿಟ್ಕೋ. ನೀನು ಹೆಂಗೆ ಗೊತ್ತಾ ಮಾಡೋದು, ಇಟ್ಕೋ. ಹಾಂ, ಈಗ ಇದನ್ನು ಮೇಲ್ಗಡೆಯಿಂದ ಬರಬೇಕು ನೋಡಿ. ಇದು ತಿರ್ಗಾ ಮತ್ತೆ ಹೊಡಿತಾ ನೋಡಿಲಿ.
ಅದು ಹಳೇದು ಆಂಟಿ, ಅದ್ರಲ್ಲಿ ಹೊಡೆದಿದ್ದು.
ಇದು ನೋಡಿ ಹೆಂಗೆ ಗೊತ್ತಾ, ಮೇಲ್ಗಡೆ ದಾರ ಹಿಂಗೆ ಮೇಲ್ಗಡೆ ಬರಬೇಕು ನೋಡಿ.
ಹ್ಞೂ
ಹಿಂಗೆ ನಿನ್ನ ನಿನ್ನ ಕಡೆ ಬರೋ ಥರ ನೋಡಿಕೊಂಡು ಇದ್ರೊಳಗೆ ಇಟ್ಕೊಬೇಕು.
ಹ್ಞೂ.
ನೀನು ಕೆಳಗಡೆಯಿಂದ ಹಾಕ್ತಿದ್ಯಾ ದಾರನ? ಅವತ್ತಿಂದ ಹಂಗೆ ಮಾಡ್ತಿದ್ಯಾ? ಓ ಚೆನ್ನಾಗಿ ಬಂದೈತೆ.